ಅಣ್ಣರಿಗೆ ನಾನು ಒಂದು ವಿನಂತಿ ಮಾಡ್ತೀನಿ, ಅನ್ಯಾಯ ಆಗಿರೋದು ನಿಮ್ಮ ಕುಟುಂಬದಿಂದ ಈ ಘಟನೆ. ಬೇರೆ ಎಲ್ಲರಿಗೂ ಧಮ್ಕಿ ಗಿಮ್ಕಿ ಹಾಕೋದು ಬಿಟ್ಬಿಡಿ.
ಮೊದಲು ನನ್ನನ್ನು ಯಾರು ಭೇಟಿ ಮಾಡಿದ್ದು ಅನ್ನೋದಕ್ಕೆ ಫಸ್ಟ್ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ ನಾನೀಗ.
ಡಿಕೆ ಮಾತಾಡಿದ್ರು ಬೆಳಿಗ್ಗೆ, ತಲೆನೇ ಕೆಡಿಸ್ಕೋಬೇಡಿ, ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ.
ನಾನು ನಿಮಗೆ ಸ್ಪಷ್ಟ ಮಾಡ್ತೀನಿ, ಈ ದೇವರಾಜೇಗೌಡನಿಗೂ ನಮಗೂ ಸಂಬಂಧ ಇಲ್ಲ.
ಶಿವರಾಮೇಗೌಡ ಮತ್ತೆ ರಾಜಕೀಯ ರಾಡಿಗೆ ಇಳಿದೇ ಬಿಟ್ರಲ್ಲ.
ಅವ್ನ್ ನಾಲ ಯಾಕೆ ಮಾತಾಡಕ್ 420ಗೆ ಸಿಗದ ಮೇಲೆ ಒದ್ದು ಹೇಳಿದ್ರೆ ಹೇಳ್ತಾನೆ ಎಲ್ಲನೂ.
ದೇವೇಗೌಡ ಮಕ್ಕಳು ಓ ಏನ್ ಕಡಿಮೆ ಅಂತ ಇಟ್ಕೊಂಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ.
ಆ ನಾಲಿಗೆ ಮೇಲೆ ಹಿಡಿತ ಇಟ್ಕೊಳ್ಳದೆ ಇದ್ರೆ
ಗೊತ್ತಾಯ್ತು ಬಿಡಿ.
ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಕೆಲವರು ರಾಜಕೀಯ ಅನ್ನೋದೇ ಹೊಲಸು ಅಂತ ಯಾಕೆ ಹೇಳ್ತಾರೆ ಅನ್ನೋದು ಈಗ ಅರ್ಥವಾಗ್ತಿದೆ. ಸಾವಿರಾರು ಹೆಣ್ಮಕ್ಕಳ ಮಾನ ಬೀದಿಗೆ ಬಂತು ಅಂತ ಇಡೀ ರಾಜ್ಯ ತಲೆ ಕೆಡಿಸ್ಕೊಂಡಿರುವಾಗ ಇಲ್ಲೊಬ್ರು ಮಾಜಿ ಶಾಸಕ, ಮಾಜಿ ಸಂಸದ ಅಶ್ಲೀಲ ವಿಡಿಯೋಗಳನ್ನ ಹಂಚಿದ್ರೆ ತಪ್ಪೇನು ಅಂತ ಯಾವ ಮುಲಾಜು ಇಲ್ಲದೆ ಕೇಳ್ತಿದ್ದಾರೆ.
ಈಗ ನೀನೇನ್ ಪೆನ್ ಡ್ರೈವ್ ಅನ್ನ ನಾಗ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು.
ಇಷ್ಟೂ ಸಾಲದು ಅನ್ನೋ ಹಾಗೆ ಮೊಮ್ಮಗನ ಪ್ರಕರಣದಿಂದ ಈಗಾಗಲೇ ನೊಂದು ಜರ್ಜರಿತವಾಗಿರುವಂತಹ ವೃದ್ಧ ಜೀವ ದೇವೇಗೌಡರ ಬಗ್ಗೆ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ಅಂತ ತಮ್ಮ ನಾಲಿಗೆಯನ್ನ ಲಂಗು ಲಗಾಮಿಲ್ದೆ ಹರಿಬಿಡ್ತಾರೆ.
ಕುಮಾರಸ್ವಾಮಿನೇ ಬಿಟ್ಟಿರ್ಬೇಕು ಅಂತ ಹೇಳಿ. ಕುಮಾರಸ್ವಾಮಿಗೆ ಅವ್ರ ಮಗ ಮುಂದಕ್ಕೆ ಬರ್ಬೇಕು ಅಂತ ಆಸೆ ಇದೆ, ಇವ್ನ್ ಮುಂದಕ್ಕೆ ಬಂದ್ಬಿಟ್ಟಲ್ಲ ಅಂತ ಅದಕ್ಕೋಸ್ಕರ ಮಾಡಿದಾನೆ ಅಂತ ಹೇಳಿ. ದೇವೇಗೌಡ ಮಕ್ಕಳು ಓ ಏನ್ ಕಡಿಮೆ ಅಂತ ಇಟ್ಕೊಂಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ. ಓ ಏನ್ ಕಡಿಮೆ ಅಂತ ಇಟ್ಕೊಂಡ ಇನ್ನೂ ಆತ್ಮಹತ್ಯೆ ಮಾಡ್ಕೊಂಡಿಲ್ವಲ್ಲ ದೇವೇಗೌಡ.
ಮಾತಿನ ಮೇಲೆ ನಿಗಾ ಇಲ್ದಾಗ, ನಾಲಿಗೆ ಮೇಲೆ ಹಿಡಿತ ಇಲ್ಲದಾಗಷ್ಟೇ ಅಲ್ಲ, ಅಹಂಕಾರ ತಲೆಗೆ ತುಂಬಿಕೊಂಡು ಬುದ್ಧಿ ಭ್ರಷ್ಟವಾದಾಗ ಮಾತ್ರ ಇಂತಹ ಮಾತುಗಳು ಬರೋದಕ್ಕೆ ಸಾಧ್ಯ. ಅಂದ್ಹಾಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪೆನ್ ಡ್ರೈವ್ ಪ್ರಕರಣ ಶುರುವಾಗಿದ್ದು ಪ್ರಜ್ವಲ್ ರೇವಣ್ಣ ಅವರಿಂದ. ಆದ್ರೆ ಈಗ ಪ್ರಜ್ವಲ್ ಹೆಸರು ಮರೆತೇ ಹೋಗುವಷ್ಟು ಬೇರೆ ದಾರಿಗೆ ಹೊರಟು ಹೋಗಿದೆ ಪೆನ್ ಡ್ರೈವ್ ಪ್ರಕರಣ. ಅಂತಿಮವಾಗಿ ಇದು ಡಿಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿಯವರ ಯುದ್ಧಕ್ಕೆ ರಣಾಂಗಣ ಸಿದ್ಧ ಮಾಡಿದ್ದು ಸುಳ್ಳಲ್ಲ. ಆದ್ರೆ ಇದರ ನಡುವೆ ಬಹುಶಃ ಅಗತ್ಯವೇ ಇಲ್ಲದೆ ಮೂಗು ತೂರಿಸಿ ತಗ್ಲಾಕೊಂಡಿದ್ದು ಎಲ್ಆರ್ ಶಿವರಾಮೇಗೌಡ. ಇರ್ಲಾರ್ದೆ ಇರುವೆ ಬಿಟ್ಕೊಳ್ಳೋದು ಅಂದ್ರೆ ಇದೇ ನೋಡಿ. ಜೆಡಿಎಸ್ ಪಕ್ಷ ಗೇಟ್ ಪಾಸ್ ಕೊಟ್ಟ ಮೇಲೆ ಹೇಗೋ ಬಿಜೆಪಿಯಲ್ಲಿ ರಾಜಕೀಯ ಆಶ್ರಯ ಸಿಕ್ಕಿತ್ತು. ಅದೇ ಭಾಗ್ಯ ಅನ್ಕೊಂಡು ಆರಾಮವಾಗಿರೋದು ಬಿಟ್ಟು ಕಾಂಗ್ರೆಸ್ಗೆ ಬಕೆಟ್ ಹಿಡಿಯೋದಕ್ಕೆ ಹೋಗಿ ಪೆನ್ ಡ್ರೈವ್ ಒಳಗಿರೋ ಅಶ್ಲೀಲ ವಿಡಿಯೋಗಳ ಮಧ್ಯೆ ಇವರ ಆಡಿಯೋಗಳು ಜೋರಾಗಿ ಸದ್ದು ಮಾಡ್ತಿವೆ.
ಕೇಳೋಣ ಕೇಳೋಣ, ಇಲ್ಲಿ ಒಂದ್ ನಿಮಿಷ ಕೇಳಿ. ಇನ್ನೇನೇನು ವಿಡಿಯೋಗಳಿದೆ. ನನಗೆ ಡಿಕೆ ಮಾತಾಡಿದ್ರು ಬೆಳಿಗ್ಗೆ, ನೀವ್ ಏನೇನಿದೆ ನಮಗ್ ಕೊಡಿ, ನೀವೇನ್ ತಲೆನೇ ಕೆಡಿಸ್ಕೋಬೇಡಿ. ಅವ್ರನ್ನ ಬಲಿ ಹಾಕಕ್ಕೆ ಗೌರ್ಮೆಂಟ್ ತೀರ್ಮಾನ ಮಾಡ್ಬಿಟ್ಟಿದೆ.
ಹಾ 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 ಸರಿ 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 ಅಣ್ಣ.
ಅರ್ಥವಾಯ್ತಾ? ಏನ್ ಈಗ ನೀನೇನ್ ಪೆನ್ ಡ್ರೈವ್ ಅನ್ನ ನಾಗ್ ಮಾಡಿ ಹಾಸನದಲ್ಲಿ ಹಂಚಿಲ್ಲ, ಹಂಚಿದ್ರೆ ತಪ್ಪೇನಿದೆ ಹೇಳಿ? ಹೊಡಿದ್ರು ನಾವು.
ಅಲ್ಲ, ರಾಂಗ್ ರೈಟ್ ಅನ್ನಕ್ಕಿಂತ ಅಣ್ಣ.
ಏನು ಅದೇನ್ ನೀವು ಲಾಯರ್ ಅಲ್ವಾ? ಅದೇನಂತ ಏನು ಆಗಲ್ಲ
ಅಣ್ಣ. ಇದು ಪನಿಷ್ಮೆಂಟ್, ಕಾನೂನು ಪ್ರಕಾರ ಪನಿಷ್ಮೆಂಟ್ ಅಲ್ಲ ಅಣ್ಣ. ಹೆಣ್ಮಕ್ಳು ಮಾನ ಮರ್ಯಾದೆ ಅಣ್ಣ, ಅವ್ರ ಶೀಲದ ಬಗ್ಗೆ ನಾವ್ ಯೋಚನೆ ಮಾಡ್ಬೇಕಲ್ಲ.
ಈಗ ಅದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡಿದ್ರಿ?
ನೀವು ಡಿ.ಕೆ ಅವ್ರ ಜೊತೆಗೆ ಕೈ ಜೋಡಿಸೋದಿದ್ರೆ ನಿಮ್ಗೆ ಹೆಲ್ಪು ಮಾಡ್ತಾರೆ, ನಿಮ್ಗೆ ಯಾವ ತರ ಬೇಕೋ ಅವ್ರು ನೋಡ್ಕೊಳ್ತಾರೆ.
ನಾಗಮಂಗಲದ ಲಾಳನಕೆರೆ ಶಿವರಾಮೇಗೌಡ ಬಹುತೇಕ ವಿವಾದಗಳ ನಡುವೆಯೇ ರಾಜಕೀಯ ಮಾಡ್ಕೊಂಡು ಬಂದೋರು. ಒಂದಲ್ಲ ಒಂದು ಕೇಸನ್ನ ಮೈಮೇಲೆ ಎಳ್ಕೊಂಡಿಲ್ಲ ಅಂದ್ರೆ ಇವರಿಗೆ ನಿದ್ದೇನೆ ಬರುವುದಿಲ್ಲ. ರಾಜಕೀಯದ ಆರಂಭದಲ್ಲಿ ನಾಗಮಂಗಲ ಕ್ಷೇತ್ರದಿಂದ 2 ಬಾರಿ ಪಕ್ಷೇತರರಾಗಿ ಗೆದ್ದು ಶಾಸಕರಾದಂತಹ ಶಿವರಾಮೇಗೌಡರು ಇನ್ನೇನು ರಾಜಕೀಯ ಜೀವನ ಮುಗದೇ ಹೋಯ್ತು ಅನ್ನೋ ಸಮಯದಲ್ಲಿ ಒಮ್ಮೆ ಸಂಸದರಾಗಿಯೂ ಆಯ್ಕೆಯಾಗ್ತಾರೆ. ಕಾಂಗ್ರೆಸ್ನಿಂದ ಜೆಡಿಎಸ್ಗೆ ಜಂಪ್ ಮಾಡಿದ ಶಿವರಾಮೇಗೌಡರು ದೇವೇಗೌಡರ ಕುಟುಂಬದಿಂದ ಪಡ್ಕೊಂಡ ಲಾಭಕ್ಕೆ ಕನಿಷ್ಠ ನಿಷ್ಠೆಯನ್ನೂ ತೋರಿಸಲಿಲ್ಲ.
ಸರಿಯಾದ ರೀತಿ ಸಂಘಟನೆ ದೃಷ್ಟಿಯಿಂದ ನಡ್ಕೋಬೇಕಿಲ್ಲಿ. ಇದು ಯಾವ್ದಾದ್ರು ಒಂದು ತೀರ್ಮಾನ ಮಾಡ್ಬೇಕಾದ್ರೆ ನಾಲ್ಕು ಗೋಡೆ ಮಧ್ಯದಲ್ಲಿ ತೀರ್ಮಾನ ಆಗಬೇಕು. ಇಲ್ಲಿ ಆ 30 ಕೋಟಿ ಏನೋ ಯಾವುದೋ ಪಾರ್ಲಿಮೆಂಟ್ ಚುನಾವಣೆ ಖರ್ಚು ಮಾಡಿದೆ ಅಂತಿದ್ದಾರೆ. ಯಾರು ಮಂಡ್ಯ ಜಿಲ್ಲೆ ಜನ ದುಡ್ಡಿನ ಮೇಲೆ ಓಟ್ ಹಾಕ್ತಾರಾ? 30 ಕೋಟಿ ದುಡ್ಡು ಯಾರಿಗೆ ಕೊಟ್ಟಿದ್ದಾರೆ? ಯಾತಿಗೆ ಖರ್ಚು ಮಾಡಿದ್ರು 30 ಕೋಟಿನ? ಇಲ್ಲೆಲ್ಲ ಮತ್ತೆ ಮುಂದಿನ ಚುನಾವಣೆಗೆ ನಾಗಮಂಗಲಕ್ಕೆ 30 ಕೋಟಿ ದುಡ್ಡು ರೆಡಿ ಮಾಡ್ಕೊಂಬತ್ತೀನಿ. ಈ ಲಘುವಾದ ಮಾತಿದೆಯಲ್ಲ, ಸಾರ್ವಜನಿಕವಾಗಿ ಏನು ಹೇಳ್ತಾರೆ ಇದಕ್ಕೆಲ್ಲ?
ನಾಲಿಗೆ ಮಿತಿಮೀರಿ ನುಲಿಯತೊಡಗಿದಾಗ ವಿಧಿಯಿಲ್ಲದೆ ಜೆಡಿಎಸ್ನಿಂದ ಉಚ್ಚಾಟನೆ ಮಾಡ್ತಾರೆ. ಹೋದಲ್ಲೆಲ್ಲ ರಾಡಿ ಮಾಡೋ ಇತಿಹಾಸ ಗೊತ್ತಿದ್ರು ಬಿಜೆಪಿ ಇವರನ್ನ ಪಕ್ಷಕ್ಕೆ ಸೇರಿಸಿಕೊಳ್ಳುವಷ್ಟು ಬರಗೆಟ್ಟು ಹೋಗಿತ್ತು ಮತ್ತೊಂದು ದುರಂತ. ಈಗ ಬಿಜೆಪಿ ಪಕ್ಷದಲ್ಲಿದ್ಕೊಂಡೇ ಕಾಂಗ್ರೆಸ್ ಜೊತೆ ಕೈ ಜೋಡಿಸಿ ಅನ್ನ ಹಾಕಿದವರಿಗೆ ಮತ್ತೊಮ್ಮೆ ಗುನ್ನಾ ಹೊಡೆಯೋದಕ್ಕೆ ಹೊರಟಿದ್ದು ಶಿವರಾಮೇಗೌಡರ ಹೊಸ ಅವತಾರ ಹಾಗೂ ಹೊಸ ಅವಾಂತರ. ರಾಜ್ಯದಲ್ಲಿ ಪೆನ್ಡ್ರೈವ್ ಪ್ರಕರಣ ಹತ್ಕೊಂಡು ಉರಿತಾ ಇರುವಾಗ ಈ ಶಿವರಾಮೇಗೌಡರು ಡಿಕೆ ಶಿವಕುಮಾರ್ ಅವರ ಪರವಾಗಿ ಕೆಲಸ ಮಾಡೋದಕ್ಕೆ ಹೋಗಿದ್ದೆ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣವಾಗಿದೆ. ಏನೋ ಮಹಾ ಕಡಿದು ಕಟ್ಟೆ ಹಾಕ್ತೀನಿ ಅಂತ ವಕೀಲ ದೇವರಾಜೇಗೌಡರನ್ನ ಕರೆಸ್ಕೊಂಡು ಮಾತಾಡಿ ಡಿಕೆಶಿ ಜೊತೆ ಡೀಲ್ ಮಾಡೋದಕ್ಕೆ ಹೊರಟಿದ್ದೆ ಶಿವರಾಮೇಗೌಡರಿಗೆ ಬೇಡದ ಅಧಿಕ ಪ್ರಸಂಗವಾಗಿತ್ತು. ಮೊದಲಿನಿಂದಾನು ಹೊಳೆ ನರಸೀಪುರದಲ್ಲಿ ರೇವಣ್ಣನ ವಿರುದ್ಧವಾಗಿ ಹೋರಾಟ ಮಾಡ್ತಾ ಬಂದಿದ್ದ ದೇವರಾಜೇಗೌಡ ಅನ್ನೋ ವಕೀಲರ ಹೆಸರು ಪೆನ್ಡ್ರೈವ್ ಪ್ರಕರಣದಲ್ಲಿ ಮುಂಚೂಣಿಗೆ ಬಂದಾಗ ಶಿವರಾಮೇಗೌಡರು ಅವರನ್ನ ಸಂಪರ್ಕ ಮಾಡ್ತಾರೆ. ಸಂಪರ್ಕ ಯಾಕೆ ಮಾಡಿದ್ರು ಅನ್ನೋದನ್ನ ದೇವರಾಜೇಗೌಡರ ಜೊತೆ ಫೋನ್ನಲ್ಲಿ ಮಾತನಾಡುವಾಗಲೇ ಹೇಳಿದ್ದಾರೆ.
ಗೌಡ್ರೆ ನೀನ್ ಎಲ್ಲಿ ಈಗ ಮನೆ ಇರೋದು ಎಲ್ಲಿ ನಿಂದು?
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಮನೆ ಏನಂದ್ರು ಹೆಬ್ಬಾಳದಲ್ಲಿ ಮನೆ ಇದೆ ಅಣ್ಣ.
ನೀನ್ ಈಗ ವಾಸ ಎಲ್ಲಿದ್ಯಪ್ಪ ಈಗ?
ನಾನು ವಾಸದ ಕ್ರಿಸ್ಟಲ್ ಟ್ರಾಂಕ್ವಿಲಿಟಿ ಅಣ್ಣ, ಇಲ್ಲಿ ಬೊಮ್ಮೆನಹಳ್ಳಿ ಅಂತೇಳಿ ಈ ಹೊಸಕೋಟೆ ಹತ್ರ ಬರ್ತದೆ ಅಣ್ಣ. ಹೌದಣ್ಣ, ಅಲ್ಲಿ ಅಣ್ಣ.
ಇಲ್ಲಿ ನೀನ್ ಸದಾಶಿವನಗರಕ್ಕೆ ಬರಕ್ಕೆ ಎಷ್ಟೊತ್ತಾಗತ್ತೆ?
ಅಣ್ಣ ಇಲ್ಲಿಂದ ಹೆಂಗೆ ಮಾಡಿ ಕೂಡ ಒಂದು ಮುಕ್ಕಾಲು 2 ಗಂಟೆ ಆಗುತ್ತೆ, 1.5 ಗಂಟೆ ಅಂತೂ ಆಗೇ ಆಯ್ತದೆ ಅಣ್ಣ.
ಇಲ್ಲಿ ಡಿ.ಕೆ ಸಾಹೇಬ್ರಿಗೆ ಕೊಡ್ತೀನಿ, ಏನ್ ನಡೆದಿದೆ ಎಲ್ಲ ಕರೆಕ್ಟ್, ಉಳ್ಕೆದೆಲ್ಲ ಬಿಡು, ನಾವಿರ್ತೀವಿ. ನೀನ್ ಕರೆಕ್ಟ್ ಆಗಿ ಸ್ಪಷ್ಟವಾಗಿ ಹೇಳು.
ಅಣ್ಣ ಈಗ ಯಾರು ಸುಮಾರು
ನಾಳೆ ಏನಾಗುತ್ತೆ ಅನ್ನೋದ್ನು ಆಯ್ತಾ ಇದೆ, ನಿನ್ಗೇನೇನ್ ಡೆವಲಪ್ಮೆಂಟ್ ಸಿಕ್ಕಿದೆ ಅದೆಲ್ಲ ಹೇಳು.
ಕೊಡಿ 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 ಅಣ್ಣ.
ನಮಸ್ಕಾರ ದೇವರಾಜ್.
ಅಣ್ಣ ನಮಸ್ಕಾರ ಅಣ್ಣ, ಚೆನ್ನಾಗಿರಣ್ಣ?
ಹಾ,
ಅಣ್ಣ ನೆನಪಾಯ್ತಣ್ಣ ನಂದು.
ಹೇಳಿ, ಏನೇನಾಯ್ತು, ಏನಿದೆ ಪರಿಸ್ಥಿತಿ?
ಅಣ್ಣ ಹೇಳಿ ಅಣ್ಣ. ಅಣ್ಣ ಇವಾಗಿನ ಪರಿಸ್ಥಿತಿಯಲ್ಲಿ ಸ್ವಲ್ಪ ಅವ್ರು ಏನ್ ಮಾಡಿದಾರೆ ಅಣ್ಣ, ಹೈಕೋರ್ಟ್ ಅಲ್ಲಿ ನಾಳೆ ಸ್ಟೇ ಆಗೋ ಚಾನ್ಸಸ್ ತುಂಬಾ ಇದೆ ಅಣ್ಣ.
ಹ್ಮ್.
ಆಮೇಲೆ ಇನ್ನೊಂದು SIT ಅವರಣ್ಣ, ಅವ್ರು ಏನು ಡೈರೆಕ್ಟ್ ಆಗಿ ಅವ್ರನ್ನ ಕರ್ಕೊಂಡೋಗಿ ಕೋರ್ಟಲ್ಲಿ ಸಾಹೇಬ್ರ ಮುಂದೆ ಪ್ರೊಡ್ಯೂಸ್ ಮಾಡಿ ಅಲ್ಲಿ ಏನಾರ ರೇಪ್ ಅನ್ನ ಕಂಟೆಂಟ್ಸ್ ಏನಾರ ಕೊಟ್ಟು ಅಂದ್ರಣ್ಣ ಇದು ಸೀರಿಯಸ್ ಅಫೆನ್ಸ್ ಆಗ್ತದೆ ಅಣ್ಣ ಅದು. ಸೊ ಆತರ ಅವರು
ಆಯ್ತು, ಕರೆಕ್ಟ್, ನೀ ಹೇಳೋದ್ ಕರೆಕ್ಟ್ ಬಿಡು. ಓಕೆ. ಹಾ. ಹ್ಮ್.
ಬಟ್ ಅವ್ರು ಬಿಗಿ ಇಲ್ಲ ಅಣ್ಣ, ಅವರಲ್ಲಿ ಒಂದು ಸ್ಟ್ರೈಟ್ನೆಸ್ ಇಲ್ಲ.
ಹ್ಮ್. ಸರಿಯಪ್ಪ, ನಮ್ಮ ಹತ್ರ ಇರೋರು ಸದ್ಯ ಅವರಾರ ಕರ್ಕೊ ಬಂದು ಧೈರ್ಯವಾಗಿ ಹೇಳ್ಸಿದೀವಲ್ಲ, ಹೇಳ್ಸೋರಲ್ಲ. ಹಾ.
ಹೌದೌದು ಹೌದೌದು ಹೌದಣ್ಣ,
ಹಾ, ಆಯ್ತು, ನಾವು ಅಟೆಂಡ್ ಮಾಡ್ತೀವಿ.
ಸರಿ ಅಣ್ಣ.
ಅದೇನಾದ್ರು ಬೇರೆ ಎವಿಡೆನ್ಸಸ್ ಮತ್ತೊಂದು.
ಇಲ್ಲ.
ದೇವರಾಜೇಗೌಡರು ಹಾಗೂ ಅವರ ಬಳಿ ಇರೋ ದಾಖಲೆಗಳನ್ನ ಬಳಸಿಕೊಂಡು ಅದನ್ನ ಕುಮಾರಸ್ವಾಮಿಯವರ ವಿರುದ್ಧ ಪ್ರಯೋಗಿಸುವ ತಂತ್ರಕ್ಕೆ ಶಿವರಾಮೇಗೌಡರು ಮಂತ್ರ ಹಾಕಲು ಹೋಗಿದ್ದಾರೆ. ಆದ್ರೆ ಮಂತ್ರಕ್ಕೆ ಮಾವಿನಕಾಯಿ ಉದುರೋ ಬದಲು ಇವರ ಕುತಂತ್ರಗಳೇ ಬಟಾಬಯಲಾಗ್ತಿದೆ.
ಬಿಜೆಪಿಗೆ ಮತ್ತೆ ಕುಮಾರಸ್ವಾಮಿ ಕೆಟ್ಟ ಹೆಸರು ತರ್ಬೇಕಂತ ಮಾಡಿ ಬಂದೆ. ನನಗೆ ಸುಮಾರು 100 ಕೋಟಿ ರೂಪಾಯಿ ಆಫರ್ ಕೊಟ್ಟರು.
ಸುಮ್ಮನೆ ಬಿಜೆಪಿ ಪಕ್ಷದಲ್ಲಿದ್ಕೊಂಡು ರಾಜಕಾರಣ ಮಾಡೋ ಬದಲು ಕಾಂಗ್ರೆಸ್ ಮನೆಯ ಬಾಗಿಲು ಬಡಿಯೋದಕ್ಕೆ ಹೋಗಿ ಇದೀಗ ತಮ್ಮ ನಾಲಿಗೆ ಹಾಗೂ ನಡೆಯಿಂದ ರಾಜಕೀಯದಲ್ಲಿ ಮತ್ತೆ ಗಬ್ಬೆಬ್ಬಿಸುವ ಪ್ರಯತ್ನ ಮಾಡಿದ್ದಾರೆ. ಹಿಂದೆ ಜೆಡಿಎಸ್ನಲ್ಲಿದ್ದಾಗ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರ ಮೇಲೆ ನಿಂದನೆಯ ಮಾತುಗಳನ್ನಾಡಿ ನಿಖಿಲ್ ಕುಮಾರಸ್ವಾಮಿ ಸೋಲಿಸೋದಕ್ಕೆ ಓಂಕಾರ ಹಾಡಿದ್ದೇ ಇದೇ ಶಿವರಾಮೇಗೌಡರು. ಇದೀಗ ಕಾಂಗ್ರೆಸ್ ಪಕ್ಷದ ಹೊಸ್ತಿಲಲ್ಲಿ ನಿಂತ್ಕೊಂಡು ಒಳಗೆ ಹೋಗೋ ಮೊದಲೇ ಡಿಕೆ ಶಿವಕುಮಾರ್ ಅವರಿಗೂ ಉರುಳು ಹಾಕಿದ್ದು ಕಾಂಗ್ರೆಸ್ ಪಕ್ಷವನ್ನ ಇನ್ನಿಲ್ಲದ ಪಚೀತಿಗೆ ಸಿಲುಕಿಸಿದೆ. ಅದರಲ್ಲೂ ಆನಂತರವೂ ಇವರು ಮಾಧ್ಯಮಗಳ ಮುಂದೆ ಆಡಿದ ಮಾತುಗಳು, ಬಳಸಿದ ಭಾಷೆ ಕಾಂಗ್ರೆಸ್ನಂತಹ ಕಾಂಗ್ರೆಸ್ ಪಕ್ಷಕ್ಕೂ ಇವರನ್ನ ಒಳಗೆ ಬಿಟ್ಕೊಳ್ಳೋದಕ್ಕೆ ಕಷ್ಟವಾಗಿದೆ.
ಓ, ನಿನ್ನ ಯೋಗ್ಯದ ಬೆಂಕಿ ನಿನ್ನ ಯಾವನ್ ಮನುಷ್ಯ ಇಂಥ ತಾಯಿಗಂಡ್ರಿಗೆ ಗೊತ್ತಾಗುತ್ತೆ. ಅದು ಬಾರಿಸಿದ್ರೆ ನಿನ್ಗೆಲ್ಲ ಸತ್ಯ ಐತಿ ಬರುತ್ತೆ. ಅವನ್ ನಾಲ ಯಾಕೆ ಮಾತಾಡಕ್ 420ಗೆ ಸಿಗದ ಮೇಲೆ ಒಬ್ಬಿ ಹೇಳಿದ್ರೆ ಹೇಳ್ತಾನೆ ಎಲ್ಲನೂ.
ಇದೀಗ ಬಿಜೆಪಿಗೆ ರಾಜೀನಾಮೆ ಕೊಟ್ಟಿದ್ದೀನಿ ಅಂತ ಹೇಳೋ ಶಿವರಾಮೇಗೌಡರು ಯಾವ ಪಕ್ಷಕ್ಕೆ ಸೇರ್ಬೇಕು ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇದರಲ್ಲಿ ತೀರ್ಮಾನ ಮಾಡೋದೇನಿದೆ ಅಂತ ಗೊತ್ತಾಗ್ತಿಲ್ಲ. ಹೊರಬಂದಿದ್ದು ಬಿಜೆಪಿಯಿಂದ ಅಂದ್ಮೇಲೆ ಉಳಿದಿರೋದು ಜೆಡಿಎಸ್ ಹಾಗೂ ಕಾಂಗ್ರೆಸ್. ಇದೀಗ ಜೆಡಿಎಸ್ ಹಾಗೂ ದೇವೇಗೌಡರ ಬಗ್ಗೆ ಇಷ್ಟು ಕೀಳಾಗಿ ಮಾತನಾಡಿದ ಮೇಲೆ ಆ ಪಕ್ಷದ ಬಾಗಿಲು ಯಾವ ಕಾರಣಕ್ಕೂ ತೆರೆಯೋದಿಲ್ಲ. ಉಳಿದಿರೋದು ಕಾಂಗ್ರೆಸ್ ಮಾತ್ರ. ಆದ್ರೆ ಈಗ ಮಾಡ್ಕೊಂಡಿರೋ ಅವಾಂತರ ನೋಡಿದ್ರೆ ಅವರೂ ಕೂಡ ಒಳಗೆ ಬಿಟ್ಕೊಳ್ಳೋದು ಕಷ್ಟ ಅನ್ಸುತ್ತೆ. ರಾಜಕೀಯದಲ್ಲಿ ಎಲ್ಲಾ ನಾಯಕರು, ಪಕ್ಷಗಳು ವಿರೋಧಿಗಳ ದೌರ್ಬಲ್ಯಗಳನ್ನ ತಮ್ಮ ತಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಳೋ ಪ್ರಯತ್ನ ಮಾಡೋದು ಹೊಸದೇನೂ ಅಲ್ಲ. ಆದ್ರೆ ಯಾವ ವಿಷಯವನ್ನ ಹೇಗೆ ಬಳಸ್ಕೊಳ್ಬೇಕು ಅನ್ನೋ ಜವಾಬ್ದಾರಿ ಇಲ್ಲದೆ ಹೋದ್ರೆ ಇಂತಹ ಪರಿಣಾಮಗಳನ್ನ ಎದುರಿಸಬೇಕಾಗತ್ತೆ. ಇದೀಗ ದೇವರಾಜೇಗೌಡರು ಬಂಧನದಲ್ಲಿ ಇದ್ರು ಅವರ ಬಳಿ ಈಗ ಬಿಡುಗಡೆ ಮಾಡಿರುವಂತಹ ಆಡಿಯೋಗಳಲ್ಲದೆ ಇನ್ನೂ ಸ್ಫೋಟಕ ದಾಖಲೆಗಳಿರುವಂತಹ ಸಾಧ್ಯತೆ ಇದೆ. ಅವರು ಕೂಡ ಸರ್ಕಾರ ಹೋಗುವಷ್ಟು ದಾಖಲೆಗಳು ನನ್ನ ಬಳಿ ಇದೆ ಅಂತ ಹೇಳಿದ್ದಾರೆ. ಎಲ್ಲ ಮಾತನಾಡಿರುವಂತಹ ಶಿವರಾಮೇಗೌಡರು ಕೂಡ ಪೆನ್ಡ್ರೈವ್ ಪ್ರಕರಣದಲ್ಲಿ ಸಿಲುಕಿಕೊಳ್ಳುವ ಸಾಧ್ಯತೆಯನ್ನು ತಳ್ಳಿ ಹಾಕೋ ಹಾಗಿಲ್ಲ. ಅವರ ನಾಲಿಗೆಯೇ ಅವರಿಗೆ ಶತ್ರುವಾಗಿ ನಿಂತಾಗ ಆಗುವಂತಹ ಅನಾಹುತಗಳನ್ನ ತಡೆಯೋದು ಯಾರಿಂದನೂ ಸಾಧ್ಯ ಇಲ್ಲ. ಒಟ್ಟಾರೆಯಾಗಿ ಈ ಪ್ರಕರಣ ಇನ್ನೂ ರೋಚಕ ಘಟ್ಟ ತಲುಪೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಉಡಾಫೆ ಹಾಗೂ ಅಹಂಕಾರದಿಂದ ಮಾತನಾಡುವಂತಹ ಶಿವರಾಮೇಗೌಡರ ಪರಿಸ್ಥಿತಿ ಮುಂದೆ ಏನಾಗುತ್ತೋ ಅನ್ನೋ ಕುತೂಹಲ ಕೂಡ ಅಷ್ಟೇ ಹೆಚ್ಚಾಗಿದೆ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ FirstVoiceNews Kannada ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.